ಯಾರು ಇಲ್ಲ ನೀನು
ಸರ್, ದಾಟ್ ಬಂದೇನೆ ಸರ್.
ಏ ಸತ್ತೋಗ್ಬಿಡ್ತೀವಲ್ಲ ಮಗನೇ.
ಇಳಿ.
ಸರ್, ದಾಟ್ ಬಂದೇನೆ ಸರ್.
ಏ ಅಣ್ಣ, ಮಾತಾಡಿ ಅಣ್ಣ.
ಇಳಿ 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 ಸೂಳೆ ಮಗನೇ, ಇಳಿ.
ಸರ್, ಓಟಾಕ್ ಮಾಡಿ ಸರ್, ದಾಟ್ ಬಂದೇನೆ ಸರ್.
ಇಳಿ ನೀನು ತಾಯಿ ನಡು ನನ್ನ
ಸರ್, ದಾಟ್ ಬಂದೇನೆ ಸರ್. ಸರ್, ದಾಟ್ ಬಂದಿದ್ದೇನೆ ನಾನು.
ಗಾಳಿಗೆ ಹೋಗ್ಬಿಡ್ತೀವಲ್ಲ ಒಂದ್ ವರ್ಷದ ಮಗಳ ಸುಳ ಮಗನನ್ನ ಪ್ರಾಣ ತೆಗೆದ್ಬಿಟ್ಟಿದ್ದಲ್ಲ ನನ್ನ.
ಸರ್, ದಾಟ್ ಬಂದಿದ್ದೇನೆ ಸರ್. ಸರ್, ದಾಟ್ ಬಂದ್ ಸರ್, ನಾನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ ಸರ್.
ಏ ಮಿಂಟ್ ಕೊಡ್ತೇನೆ
ಸ್ವಲ್ಪ
ಸರ್, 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 ಸರ್,
ಇಳಿ ನೀನು ನಮ್ಮ ನನಗೆ ಇಳಿ ನೀನು.
ಕೇಳಿಲ್ಲ ಬರ್ರಿ ಸರ್.
ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ ಸರ್ ನಾನು. ಸರ್, ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್, ನಾನು ದಾಟ್ ಬಂದಿದ್ದೇನೆ ಸರ್. ಇಲ್ಲ ಸರ್.
ಏ ಎಲ್ಲ ಪಡಿಸ್ಕೊಂತಿಲ್ಲ, ಒಂದ್ ವರ್ಷದ ಮಗಳ ನನಗೆ ಬೋಳ ಮಗನ.
ಸರ್, ನಾನು ಬಂದಿಲ್ಲ ಸರ್. ದಾಟ್ ಬಂದಿದ್ದೇನೆ ಸರ್. ನಾ ದಾಟ್ ಬಂದಿದ್ದೇನೆ.
ಎಲ್ಲಿ ಎಲ್ಲಿ ಏನು?
ಏನು ಓವರ್ಟೇಕ್ ಮಾಡಿ ದಾಟ್ ಬಂದಿದ್ದೇನೆ, ಗಾಡಿ ಬಡ್ದಂಗೆ ಬಂದಾರ ನನಗೆ.
ಮೇಲೆ ಏ ಇಳಿತಲ್ಲ ಮೆಟ್ಟ ಮೆಟ್ಟ ಬಿಡ್ತೀನಿ ಮಗನೇ.
ಸರ್, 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 ನಾನು ದಾಟ್ ಬಂದಿದ್ದೇನೆ ಸರ್.
ಇಳಿಬೇಕಲ್ಲ ನೀನು ನಮ್ಮನ ನಮ್ಮ
ಸರ್, ದಾಟ್ ಬಂದಿದ್ದೇನೆ ಸರ್.
ಸರ್ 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 ಬಿಡ್ರಿ ಸರ್, ಹಂಗೆ ಸರ್ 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 ಹೊಡಿಬೇಡ್ರಿ ಸರ್.
ಏ ಹೋಸ್ಬಿಡಿ ಲೋಕ
ಸರ್
ಸರ್, ಸರ್, ನಾನು ದಾಟಿ ಬಂದಿದ್ದೇನೆ ಸರ್.
ನಿಲ್ಸೋ ಹೋದ್ರೆ ಅವ್ರು ನೋಡಿ ಬೋರ್ಡ್ ನಿಮ್ಮ ಮೌನ ಯಾವ ದಾಟಿ ಅಲ್ಲಿ ಜನ ಹೇಳಲ್ಲ ತಾಯಿ ನೋಡ.
ಸರ್, ಸರ್, ನಾ ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ ಸರ್. ದಾಟ್ ಬಂದಿದ್ದೆ, ಹೊಡಿಬೇಡಿ ಸರ್, ದಾಟ್ ಬಂದಿದ್ದೇನೆ
ಸರ್, ಹಂಗೆ ಹೊಡಿಬೇಡ್ರಿ ಸರ್.
ನಮ್ಮಂತ ಪೊಲೀಸರಿಗೆ ಮಾಡ್ತೀಯ ನೀನು ಸೂಳೆ ಮಗನೇ.
ಸರ್. ದಾಟ್ ಬಂದಿದ್ದೀನಿ ಸರ್. ಸರ್, ದಾಟ್ ಬಂದಿದ್ದೀನಿ ಸರ್.
ಇದು ಯಾರು ತಟ್ಟಿ ಬಂದ್ರು ನೀನು ನಮ್ಮನ
ಸರ್, ಹೊಡಿಬೇಡ್ರಿ ಸರ್, ಬಿಡ್ರಿ ಸರ್. ಸರ್ ಸರ್ ಬಿಡ್ರಿ ಸರ್.
ಬರ್ರಿ ಸರ್.
ತಾಯಿ ನೋಡ.
ನೋಡಿ ಸರ್, ದಾಟ್ ಬಂದ
ಏ ಬಿಡ ಸೊಳ ಮಗನ, ನಿನಗೆ ಹೆಂಡತಿ ಮಕ್ಕಳಿದ್ದಾರೆ.
ಸೂಳೆ ಮಗನೇ, ಸ್ಟೇಷನ್ ಬರ್ಲೆ, ಸ್ಟೇಷನ್ ಬಾರೋ ನಿಮ್ಮ
ಸರ್. ಸರ್,
ಸರ್ ಬಿಡ್ರಿ ಸರ್, ಹೊಡಿಬೇಡ್ರಿ.
ಬಾರೋ ನೀನು ತಾಯಿ ನೋಡ.
ಸರ್, ದಾಟ್ ಬಂದಿದ್ದೀನಿ ಸರ್.
ಸೂಳೆ ನನ್ನ ಪ್ರಾಣ ಹೋಗ್ತಿದ್ದೇನೆ.
ಸರ್, ದಾಟ್ ಬಂದೀನಿ ಸರ್. ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡು, ನೀನು ಹೇಳ್ತೀನಿ ಸುಳ್ಳಾಡ.
ಸರ್, ದಾಟ್ ಬಂದೀನಿ ಸರ್ ನಾನು.
ಸ್ಟೇಷನ್ ಬಾ ಸೂಳೆ ಮಗನೇ, ಸ್ಟೇಷನ್ ಹತ್ರ ಬಾ, ಸ್ಟೇಷನ್ ಬಾರೋ ನಿಮ್ಮ ಒಬ್ಬರು
ಸರ್, ಕೈ ಮುಗಿತೀನಿ ಸರ್. ಸರ್, ಕೈ ಮುಗಿತೀನಿ ಸರ್. ಸರ್, ಕೈ ಮುಗಿತೀನಿ ಸರ್. ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್.
ಸೂಳೆ ಮಗನೇ.
ಏ ಏ ಬಿಡ, ಯಾವ ನೀನು ಸತ್ತೋದ್ರೆ ಯಾವನಿಗೆ ಕೈ ಮುಗಿತಿದ್ದಿಲ್ಲ ನೀನು?
ಸರ್, ಕೈ ಮುಗಿತೇನೆ ಸರ್. ನಾನು ದಾಟ್ ಬಂದೀನಿ ಸರ್.
ಹಿಂದ್ಗಡೆ ಕೂತ್ಬಿಡ್ತಿದ್ವಲ್ಲ, ಹಿಂದ್ಗಡೆ ತಲೆ ಮೇಲೆ ಹತ್ಕೊಂಡು ಹೋಗ್ಬಿಡು ಬಸ್ಸು.
ಸರ್, ನಾನು ಓವರ್ಟೇಕ್ ಮಾಡ್ಕೊಂಡ್ ಬಂದಿದ್ದೀನಿ ಸರ್.
ಅಲ್ಲೇ ನಿಲ್ಸಿದ್ರೆ ನಿಲ್ಸಿದೆ ನೀನು, ನಿಲ್ಸಿದೆ ನೀನು.
ದಾಟ್ ಬಂದಿದ್ದೇನೆ ಸರ್. ಸರ್, ನಾ ದಾಟ್ ಬಂದಿದ್ದೀನಿ ಸರ್.
ಏನಾದ್ರು ನಿಮಗೆ ನಿಲ್ಸಿದೆ ನೀನು.
ಏ ಬಾರಲ್ಲ ಸ್ಟೇಷನ್ ಬಾರ ನೀನು ಹಬ್ಬದ ಸುಳ್ಳಾಡ.
ದಾಟ್ ಬಂದೀನಿ ಸರ್.
ಇವತ್ತು ಯಾವ ಮುಖ ನೋಡಿದ್ವಿ ಬದುಕಿವೋ? ಹಿಂದ್ಗಡೆ ಎಲ್ಲ ಜನ ನೋಡಲ್ಲಿ.
ಸರ್, ನಾ ದಾಟ್ ಬಂದಿದ್ದೇನೆ ಸರ್. ಸರ್, ನಾನು ಸರ್ ಮುಂದೆ ಕಾರ್ ಗಾಡಿ ಬರೋದು ಸರ್, ನಾನು ನೋಡಿದೆ.
ಅಲ್ಲಿ ಕಂಡಕ್ಟರ್ ಹಿಂದ್ ಕುಂಡಿರ್ಬೇಕಲ್ರಿ, ಮುಂದೆ ಯಾಕೆ ಕುಂತ್ಕೊಂಡ್ರಿ? ಹಿಂದ್ ಕುತ್ಕೊಂಡು ನೋಡ್ಬೇಕಾ ಬೇಡ ನೀವು? ನಿಮ್ ಕೆಲಸ ಏನ್ರಿ?
ನಾ ಹಿಂದೆ ಇದ್ದೆ ಸರ್,
ಹೌದು,
ಸರ್, ಸರ್, ನಾ
ಹಿಂದೆ ಇದ್ನಲ್ರಿ ಸರ್.
ಮತ್ ನೋಡ್ಲಿಲ್ಲ ಏನ್ರಿ ನಮ್ಗೆ ಆಕ್ಸಿಡೆಂಟ್ ಮಾಡಿದ್ದಲ್ಲಿ?
ದಾಟ್ ಬಂದಿದ್ದೇನೆ
ಸತ್ತೋಗ್ಬಿಟ್ಟಿದ್ವಲ್ಲಿ.
ಸರ್.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿಂದ ಹೊಡೆದು, ಇಲ್ಲಿಂದ ಹೊಡೆದು. ಆಯ್ತು, ಅಲ್ಲಿ ಮಿಸ್ ಆಗಿ ಹಂಗಲ್ಲಪ್ಪ, ಗಾಡಿಗಳಾಗ ಯಾರು
ಕ್ಲೋಸ್ ನೀನು.
ಒಂದ್ ವರ್ಷ 2 ವರ್ಷ ಗಾಡಿ ಮಕ್ಳಿದ್ರೆ ಹೆಂಗಿತ್ತೋ ಮರೆಯ? ನಿನ್ನ ಹೆಂಡತಿ ಮಕ್ಳ ಗಾಡಿಗಿದ್ರೆ ಹೆಂಗ್ ಹೇಳು?
ಸರ್, ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ಹೊಟ್ಟಿಗೆ ಅನ್ನ ತಿಂತಿ ಏನ್ ತಿಂತೀಯೋ?
ಸರ್, ನಾನು ದಾಟ್ ಬಂದಿದ್ದೀನಿ ಸರ್.
ಅಲ್ಲ, ನೀನ್ 90 ಕಿಲೋಮೀಟರ್ ಸ್ಪೀಡ್ ಹೋದ್ರೆ ಏನು 100 ರೂಪಾಯಿ ಟಿಪ್ಸ್ ಕೊಡ್ತಾರ ಜನ ನಿನಗೆ?
ಅವಾಗ ಸರ್ ಓಡುವಾಗ ಹೋದ ಸರ್, ದಾಟಿ ಬಂದಿದ್ದೇನೆ ಸರ್ ನಾನು. ತಪ್ಪಾಗೈತೆ ಸರ್, ತಪ್ಪಾಗೈತೆ ಸರ್.
ದೊಡ್ಡದಿರಪ್ಪ, ದೊಡ್ಡರದಿರಿ. ನಿನ್ನಂತ ಒಪ್ಕೊಳ್ಳೋದಂದ್ರೆ ಇಡೀ KSRTC ಮರ್ಯಾದಿನ ಹಾಳಾಗೋಕ ತಡರ್ಲೆ ನಿಮ್ಮ. ಏ ಕುಡ್ಗರ್ ಗಾಡಿ ಓಡಿಸ್ತಾನಲ್ಪ, ಚೆಕ್ ಮಾಡ್ಸಂಬ ಅಲ್ಲಿ.
ಅದು ಮಿರರ್ ಟಚ್ ಆತಲ್ಲ ಅದಕ್ಕೆ, ಹಿಂದಿಂದ ಇದಕ್ಕೆ ಟಚ್ ಆತ.
ಕೇಳಿ ಇನ್ನೊಂದು ಎರಡು ಕೊಡ್ಕಂತ ನಿನ್ನ ಹಿಂಗೆ ಮಾಡ್ತೇವೆ. ಎರಡು.
ಸರಿಯಾಗಿ ಹೊಡೆದ್ರಲ್ಲ, ಎಟೋ ತನಕ ಹೊಡೆದ್ರು.
ಪೊಲೀಸರು ಅವರು.
ಇಲ್ಲ, ಅವ್ರು ಹಿಂಗೆ ಎಡಗಡೆ ಬಂದ್ರು. ಪೊಲೀಸರು.
ಅವ್ರು
ಇಲ್ಲ, ಅವರು ಎಡಗಡೆಯಿಂದ ಬಂದ್ರು ಹಿಂಗೆ.
ಅಲ್ರಿ, ಆದ್ರೂ ಆ ಥರ ಹೊಡಿಬಾರ್ದು.
ಹೌದು, ಹೆಂಗ್ ಹೊಡೆದ್ರಿ ಅವ್ರು? ತೀರಾ ಹಂಗ್ ಹೊಡಿತಾರೇನ್ರಿ ಯಾರು? ಅಧಿಕಾರ ಐತೆ ಅಂತ.
ಫುಲ್ ಹೊಡಿಬಾರ್ದು ಅವ್ರು, ಹೊಡಿಬಾರ್ದು ಅವರು, ಹೊಡಿಬಾರ್ದು. ಅದನ್ನೇ ಸ್ಟೇಷನ್ ಕರ್ಕೊಂಡು ಹೋಗ್ಬೇಕು.
ಎಷ್ಟು ನಾವು ಸುಮ್ಮನೆ ಇದ್ದೀನಿ.
ಏ ಕೊಂಬತ್ರ ಹೊಡ್ಕೊಂಬರ್ತೀಯಪ್ಪ. ಏ ನನ್ ಗಾಡಿ ಕೇಳಿಲಿ, ಗಜಾಪುರದ ಅಡವೆಗ ನಂದು 80 ಹಿಡ್ಕೊಂಡು ಈ ಗಾಡಿ ನಿನ್ ಗಾಡಿ ಸಿಗುವಲ್ದು.
ಏ ಬರ್ಬೇಕಲ್ಲ ಈಗ ನಿನ್ನ ಮೇಲೆ ಮರ್ಡರ್ ಕೇಸ್ ಬುಕ್ ಮಾಡ್ತೀವಿ ಸೊಳ್ಳೆ ಮಗನೇ. ಮರ್ಡರ್ ಬಾಯಿ ಕುಲ್ಲಾಡ ಬಿಡಲ್ಲ ಬಸ್ಸು. ಏ ಕೂಡಿ ಗೊತ್ತು ಇವತ್ತು ಹೋಗಿ ಅವನು ಸುಳೆ ಮಗ, ಯಾರು ಸುಳೆ ಮಗ ಅವನು? ಬಾಯಿ ಕುಲ್ಲಾಡ.
ಇವ್ರು ಕಾರ್ನರ್ ಅದಾರ ಹಿಂದೆ ಪಾಪ ಅವರು.
ಏ ಬರ್ರಿ ಸ್ಟೇಷನ್ ಬಸ್ ಸುಳೆ ಮಗ. ಯಾವ ಯೂನಿಯನ್
ಅಲ್ರಿ ಅಲ್ರಿ, ಕಾರ್ ಸ್ಪೀಡ್ ಇಲ್ರಿ, ಅಲ್ರಿ ಕಾರ್ ಸ್ಪೀಡ್ ಇಲ್ಲ.
ಸ್ಟೇಷನ್ ಬರ್ ನೀನು. ಒಳ್ಳೆ ಮಗನೇ ನೀನು ನಮ್ಮ ತುಲ್ಲಾಡ. ಏ ಮರು ಕೊಡ್ತೀನಿ ನೀನು ಏನು ಸುಳ್ಳಾಡ.
ನಿಲ್ಸರ ನಿಲ್ಸಿದೆ ನೀನು, ನಿಲ್ಸರ ನಿಲ್ಸಿದ್ಯಾ?
ನೀನ್ ಬೇರೆ ನೋಡ್ತಾ ಇದೀನಿ, ಸೈಡ್ ತಾಳ್ತಾ ಇದೀನಿ, ಮತ್ತೆ ಬರ್ತೀನಿ ಸುಳ್ಳೆ ಮಗ.
ಏ ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು.
ಸ್ಟೇಷನ್ ಬರ್ಲೆ, ಸ್ಟೇಷನ್ ಬರ್ಲೆ ಹೋಗ್ಬೇಕು ನೋಡಿ ಹೇಳಿ. ಮತ್ತೆ
ಏ ಏ ಸರ ನಿಂದು ಬಾ, ಆಯ್ತು ಬಾ, ಆಯ್ತು ಬಾ.
ಹೇಳಿ ಹೇಳ್ತಾರೆ ಸುಳ್ಳು ಮಗನ ನೋಡಿ. ನನಗೆ ಇನ್ನೂ ಒಂದು 5 ಕಿಲೋಮೀಟರ್ ಬಂತು ನೋಡು, ಬಟ್ಟೆ ಬಿಚ್ಚಿ ಹೊಡಿತಿರೋ ಕೆರ ತಂದು ಲೋಡ್ ಬಾರ್ರಿ, ಏ ಬಾರ್ರಿ ಬಾರೋ ನೀನು ಮತ್ತೆ ನೋಡಿ ಒಳ್ಳೆ ಮಗನೇ.
ಇವನು ಆ ಪರಿ ದನಕ್ಕೆ ಬಿಡ್ದಂಗ್ ಮಾಡ್ದ, ಹೊಡಿಬಾರ್ದ
ಹ್ಮ್
ಅಲ್ಲ,
ಏನು?
ರಮರೆ
ಹ್ಮ್ ಹ್ಮ್
ಆ ಮಟ್ಟಕ್ಕಾದಾರೆ ಎಲ್ಲ ತಪ್ಪು ಮಾಡ್ತಾರ್ರಿ ಸಹಜ ಪ್ರಪಂಚ ಯಾರು ಮಾಡ್ತಾರ
ಅದೇ ಅಪ್ಪ, ಇವಣ್ಣ ಯಾಕೆ ಇಷ್ಟೊಂದು ಹೆದರ್ಕತ್ತ?
ಸಾಗು ಅಂತಿರಲ್ಲ ಅವನೇನು. ಹಾ, ಎದುರ್ತಾನ.
ಯಾರೇ ತಪ್ಪು ಅಂದ್ರೆ ಯಾರಲ್ರಿ ಎಲ್ಲಾರು ಮಾಡ್ತಾರೆ. ಆ ಮಟ್ಟದಲ್ಲಿ
ಏನು ಅಷ್ಟಕ್ಕೊಂದು ಸಾರಿ ಕೇಳ್ತಾನೆ.
ಈಗ ಯಾರು ಹತ್ತಿದ್ರ?
ಏನೋ ಪ್ರಾಣ ಏನೋ ಆಗೈತಂದ್ರ ಅನ್ಕೊಂತಾದ್ರ.
ಅದು ಚೂರ್ ಟಚ್ ಆತ್ರಿ ಇಲ್ಲಿ ಹಿಂದೆ.
ಹಾ,
ಅವ್ನ ಹಿಂಗ್ ಬಂದ ಇಲ್ಲಿ ಟಚ್ ಆತ ಅಲ್ಲಿ ಹಿಂದೆ. ಅಲ್ಲಿ ಮಿರರ್ ಅಷ್ಟೇ ಟಚ್ ಆಗಿದ್ದು,
ಅಲ್ಲ, ಅಷ್ಟು ಕೇಳ್ಕೊಂಡ್ರು ಅವನಿಗೆ ಕರುಣೆ ಇಲ್ಲ ಅಂದ್ರೆ ಏನ್ ಬರೀ ಚಪ್ಪಲಿಯಲ್ಲೇ ಹೊಡಿ
ಸ್ವಲ್ಪ ಟಚ್ ಆಗೈತ್ರ ಅಲ್ಲಿ.
ತೀರಾ ಏನು.
ಅವನೇನು ತಪ್ಪು ಮಾಡಲ್ಲ, ಸಹಜವಂತ ಅವನು.